ಕೈ ಬೆರಳು, ಈ ಕೈ ಬೆರಳಲ್ಲಿ ಮತ್ತೆ ಕುಸ್ತಿ, ಯಾರು ಹೀರೋ ನಮ್ಮಲ್ಲಿ ಅಂತ ಹಂಗಂತ ಅಂದಾಗ ಕೈ ಬೆರಳು ಹೀಗೆ ಇರ್ತದೆ. ಫಸ್ಟ್ ಹೆಬ್ಬೆರಳು ಇರ್ತದೆ. ಏ ವಿನ್ ಅಂತ ಅನ್ನುವಾಗ ತೋರ್ಸೋದಕ್ಕೆ ನಾನೇ ವಿನ್, ನಾನೇ ಲೀಡ್ರ್ ನಿಮಗೆ ಅಂತ, ನಾನು ದೊಡ್ಡವನು. ಏನಾದ್ರು ವಾರ್ನ್ ಮಾಡ್ಬೇಕಾದ್ರೆ ಹುಷಾರು ಅಂತ ಹೇಳ್ಬೇಕಾದ್ರೆ ತೋರ್ಸೋದು ಇದನ್ನೇ ತಾನೆ. ಸೊ ನಾನು ಲೀಡ್ರ್ ಅದಾದ್ಮೇಲೆ ಈ ಬಂದಿದ್ದೆ ಅಲ್ವ, ನಿಮ್ಮೆಲ್ಲರಿಗಿಂತ ನಾನೇ ಉದ್ದಾಕಿದ್ದೇನೆ, ಇಷ್ಟಿನ ಕೈ ಇದ್ದರೆ ಉದ್ದಕ್ಕಿರೋದು ನಾ ನಾನು ಲೀಡ್ರ್ ಅಂತ. ಅಂತ ಆಮೇಲೆ ಕೊನೆ ಈ ಬೆರಳು ಇದೆಯಲ್ಲ, ಈ ಬೆರಳು ಎತ್ತಂತೆ, ಏ ನೀವೆಲ್ಲ ಹೆಂಗಿದೆ ಏನು ಬಂತು, ಚಿನ್ನದ ಉಂಗುರ ಬೆಳ್ಳಿ ಉಂಗುರ ಎಲ್ಲ ಈ ಕೈಗೆ ಹಾಕ್ಕೊಳ್ಳೋದು, ಈ ಬೆರಳಿಗೆ ಹಾಕ್ಕೊಳ್ಳೋದು, ಹಂಗಾಗಿ ನಾನು ಲೀಡ್ರು ನಿಮ್ಮೆಲ್ಲರಿಗಿಂತ. ಇದು ಉದ್ದಾಗಿರ್ಬೋದು, ಇದು ದಪ್ಪ ಆಗಿರ್ಬೋದು, ಇದನ್ನ ವಾರ್ನ್ ಮಾಡ್ಬೋದು, ಇದು ಬೆಲೆ ಏನಿದೆ ಏನಿಲ್ಲ ಅಲ್ವಾ, ಇದಕ್ಕೆ ಮಾತ್ರ ಚಿನ್ನ ಬೆಳ್ಳಿ ಉಂಗುರ ಎಲ್ಲ ಇದೆ, ಇದು ನಾನು ಲೀಡ್ರ್ ಅಂತ. ಇವೆಲ್ಲ ಹಿಂಗಂದ್ಮೇಲೆ ಕೊನೆ ಬೆಲೆ ಇತ್ತಲ್ಲ ಅದು ಹಿಂಗಂತ, ಏನಪ್ಪ ಹಿಂಗಂತ ಅಂದ್ರೆ ಏನರ್ಥ, ಎಲ್ಲ ತಮಾಷೆ ಮಾಡೋಕೆ ಶುರು ಮಾಡಿದ್ರು ಅಂತ ಹಿಂಗಂತಾರಲ್ಲ. ಹಂಗಂತ ಹಂಗಂತ ಅಂದಾಗ ಕಿರುಬೆಳಗ್ಗೆ ತುಂಬ ಬೇಜಾರಾಗೋಯ್ತಂತೆ. ಅಯ್ಯೋ ಏನು ಮಾಡೋದು, ಎಲ್ಲ ನನ್ನ ಆಡ್ಕೋತಾ ಇದಾರಲ್ಲ ಅಂತ ಅಂದ್ಕೊಂಡು ದೇವ್ರ ಮುಂದೆ ಹೋಗಿ ನಿಂತ್ಕೊಂಡು, ದೇವ್ರೇ ಯಾಕಪ್ಪ ನನ್ಗೆ ಇಷ್ಟೊಂದು ಕಷ್ಟ ಕೊಡ್ತೀಯ ದೇವ್ರೇ, ಹಿಂಗೆ ಕೈ ಮುಗೀತಲ್ಲ, ಕೈ ಮುಗಿದ ತಕ್ಷಣ ಈ ಕಿರುಬೆಳಗ್ಗೆ ಒಂದು ಐಡಿಯಾ ಬಂದ್ಬಿಡ್ತದೆ. ಆಗ ಸಡನ್ನಾಗಿ ಹೇಳ್ತಂತೆ, ಏ ನೀವೆಲ್ಲ ಹೆಂಗಿದೇನು ಬಂತು, ಕೈ ಮುಗಿತೀವಲ್ಲ, ಕೈ ಮುಗಿದಾಗ ದೇವ್ರಿಗೆ ತುಂಬ ಹತ್ರ ಇರೋನು ನಾ, ಕೈ ಮುಗಿತೀವಲ್ಲ, ಇವೆಲ್ಲ ಆಡ್ಕೊಂಡಿದ್ದೀವಲ್ಲ ಹೆಂಗಂತ ಅಂತ ಅಂತ ಹಂಗಂದಾಗ ಹೇಳ್ತಂತೆ, ನೀವು ಕೈ ಮುಗಿರಿ, ಕೈ ಮುಗಿದಾಗ ನೀವು ಇಷ್ಟೆಲ್ಲ ಇದನ್ನೇನು ಮತ್ತು ದೇವ್ರಿಗೆ ಹತ್ತಿರ ಇರೋದು ಯಾರು? ಕೊನೆ ಬೇಕು ಹಿಂಗಂತ. ಇದು ಒಂದು ಕತೆ. ಕಿರ್ಬೆ ಬೇಳಲ್ಲಿ ಐದು ಬೆರಳಲ್ಲಿ ಯಾರು ಹೀರೋ ಅಂತ ಕೇಳಿದಾಗ ಈಗ ಇಂಥ ಕತೆಗಳು ಬಂದರೆ ತುಂಬ ಇಷ್ಟ ಆಗತ್ತೆ ಅಲ್ವಾ? ಬೇಗ ಮುಗ್ದೋಗುತ್ತೆ ಒಂದು, ಆಮೇಲೆ ಬೇಗ ಅರ್ಥ ಆಗುತ್ತೆ. ಕತೆಗಳು ಈ ಥರ ಇರಬೇಕು. ಆ ಥರ ಇದ್ದರೆ ಒಂದೊಂದು ಒಂದೊಂದಾಗಿ ನೀವು ಬರೀತಾ ಬರೀತಾ ಹೋದರೆ ಒಂದು ಒಳ್ಳೆ ಒಂದು ಐಡಿಯಾ ಸಿಗುತ್ತೆ, ಹೆಂಗೆ ಬರೀಬೇಕು, ಯಾವ ಥರ ಇಷ್ಟ ಆಗಂಗೆ ಬರೀಬೇಕು. ಓದ್ತಾ ಓದ್ತಾ ಒಂದು ಕತೆ ಏನೇ ಆಗಲಿ ನಿಮಗೆ ಇಷ್ಟ ಆಗ್ಬೇಕು ಫಸ್ಟು. ನಿಮ್ಗೆ ಇಷ್ಟ ಆದಮೇಲೆ ಇನ್ನೊಬ್ರಿಗೆ ಇಷ್ಟ ಆಗುತ್ತೆ. ನಾಲ್ಕು ಜನಕ್ಕೆ ಇಷ್ಟ ಆಗಂಗೆ ಬರೆದ್ರೆ ಮತ್ತೆ ಐದುನೂರು ಗುರುತಿಸ್ತಾರೆ. ನಾನು ಬರೆಯೋಕ್ಕೆ ಶುರು ಮಾಡಿದಾಗ ಹೆಂಗೆ ಬರ್ದೆ ಅಂತಂದರೆ, ಅಕ್ಕಪಕ್ಕ ಮನೆ ಇದ್ದಾರಲ್ಲ ಅವರೆಲ್ಲ ಮನೆ ಕಾಗದ ಬರ್ಕೊಡ್ತಿದ್ದೆ ನಾನು. ಚೆನ್ನಾಗಿ ಬರೀತೀಯ, ನಮ್ಮ ಮನೆ ಸುತ್ತಮುತ್ತ ಇದ್ದಾರಲ್ಲ ಅವ್ರು ಬಂದಾಗ ಅಮ್ಮನ ಕೇಳೋರು, ಅವ್ರಿಗೆಲ್ಲ ಓದಕ್ಕೆ ಬರ್ತಿರ್ಲಿಲ್ಲ, ಒಂದು ಕಾಗದ ಬರ್ಸ್ಬೇಕು ಅಂತ ಅಂದಾಗ ನಮ್ಮಮ್ಮ ಆ ಬರೆಯಪ್ಪ ಒಂದು ಕಾಗದ ಬರೆಯಪ್ಪ ಅಂತ. ಕಾಗದ ಬರೆಯಪ್ಪ ಅಂದಾಗ ನಾನೇನು ಮಾಡ್ತಿದ್ದೆ, ಅವ್ರ ಮನೆಯ ಕಾಗಲ್ಲ ಕಾಗದ ಈಗೇನು ಫೋನಲ್ಲಿ ಮಾತಾಡ್ತಿರಲ್ವ, ವಿಡಿಯೋ ಕಾಲ್ ಮಾಡಿಬಿಡ್ತಾರೆ, ಫೋನಲ್ಲಿ ಮಾತಾಡ್ಬಿಡ್ತಾರೆ. ಈಗ ಆಗ ಏನೂ ಇರಲಿಲ್ಲ. ಕಾಗದ ಬರೀಬೇಕು, ಕಾಗದ ಬರೆದ್ರೆ ಫಸ್ಟು ನಾವು ಕ್ಷ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಫಸ್ಟ್ ಕ್ವಶನ್. ಇವಾಗ ಮತ್ತು ಎರಡನೇ ಮಾತು, ಯಾಕೋ ಜ್ವರ ಬಂದಿದೆ, ಅವ್ರಿಗೆ ಹುಷಾರಿಲ್ಲ, ಆಮೇಲೆ ಹಸು ಕರು ಹಾಕಿದೆ, ಮುಂದಿನ ತಿಂಗಳು ಹಬ್ಬ ಐತೆ, ನೀವು ಬನ್ನಿ ಮಿಸ್ ಮಾಡಬೇಡಿ ಅಂತ. ಆಮೇಲೆ ಅವ್ರ ಮನೆ ಕಷ್ಟ ಏನಿದೆ ಎಲ್ಲ ಹೇಳ್ಕೊಡು ಅಂತ ಅಂತ ನನಗೆ ಓದ್ತಾ ಓದ್ತಾ ಬರೀತಾ ಬರೀತಾ ಇದ್ರೆ ನನಗೆ ಒಂದು ಐಡಿಯಾ ಬಂತು, ಓಹೋ ಇವ್ರ ಮನೆ ಕಷ್ಟ, ನಮ್ಮ ಮನೆ ಕಷ್ಟ, ಪಕ್ಕದ ಮನೆಯವ್ರ ಕಷ್ಟ. ನೀವೆಲ್ಲ ಈಗ ನಮ್ಮ ಮಾಸ್ಟ್ರು ಅಥವಾ ನೀವು ಯಾರು ಹೇಳಿರ್ಬೋದು, ಅಮ್ಮ ಹೇಳಿದೆ ಎಂಟು ಸುಳ್ಳುಗಳು ಪುಸ್ತಕ ಅಂತ
ಗೊತ್ತು, ಓದಿಲ್ಲ.
ಓದಿದ್ದಾರೆ ಮಕ್ಕಳು? ಓದಿಲ್ಲ. ನೀವು ಸಂಕ್ರಾಂತಿ ಯಾರು ಓದಿದ್ರ?
ಸಂಕ್ರಾಂತಿ ಕೈ ಎತ್ತಿ.
ಏಳನೇ ಕ್ಲಾಸಲ್ಲಿ ಸಂಕ್ರಾಂತಿ ಒಂದು ಪಾಠ ಇತ್ತು,
ಏಳನೇ ಕ್ಲಾಸ್ ಸಂಕ್ರಾಂತಿ ಪಾಠ ಇದೆಯಲ್ಲ, ಈಗಲೂ ಇದೆ ಸರ್.
ಓದಿದ್ದೀನ? ಹಾಂ, ಸಂಕ್ರ ಆ ಪಾಠ ನಮ್ಮೂರಲ್ಲಿ ಹೆಂಗಾಯ್ತು? ಈಗ ನಿಮ್ಮೂರಲ್ಲಿ ಕಿಚ್ಚ ಹಚ್ತಾರಲ್ವ, ನಿಮ್ಮೂರಲ್ಲಿ ಕಿದ್ದ ಸಂಕ್ರಾಂತಿ ಟೈಮಲ್ಲಿ ಬೆಂಕಿ ಹಾಕಿ ದನ ಜಂಪ್ ಮಾಡಿಸ್ತಾರೆ ಅಲ್ವಾ? ಯಾಕೆ ಜಂಪ್ ಮಾಡಿಸ್ತಾರೆ ನನಗೂ ಗೊತ್ತಿರಲಿಲ್ಲ ಅದು ಬರೆಯೋ ತನಕ. ಬರ್ದಾದ್ಮೇಲೆ ಓಹೋ ಈ ಥರ ಇದೆ ಕಾರಣ ಅಂತ ಒಂದೊಂದು ಒಂದೊಂದು ಕಾರಣ ಸಿಕ್ಕಿ ಸಿಕ್ಕಿ ಆಮೇಲೆ ಕತೆ ಅಷ್ಟೆ. ನಿಮ್ಮನ್ನೆಲ್ಲ ನೋಡಿದ್ಮೇಲೆ ನನಗೆ, ನಾನು ಸ್ಕೂಲಲ್ಲಿ ಓದ್ತಿದ್ದೆಲ್ಲ, ಹೈಸ್ಕೂಲಲ್ಲಿ ಓದ್ತಿದ್ದೆಲ್ಲ, ನಾನು ಹೇಮಗಿರಿ ಓದಿದ್ದೆ ಹೈಸ್ಕೂಲ್, ಕೇರ್ಪೇಟೆ ಹತ್ರ ಹೇಮಗಿರಿ ಇತ್ತಿದ್ದೆ. ಆ ಸ್ಕೂಲಲ್ಲಿ ನಾವು ಕಾ ಫಂಕ್ಷನ್ ಅಂತ ಅಂದಾಗ ಅದೇ ಥರ ಯೂನಿಫಾರ್ಮ್ ಹಾಕ್ಕೊಂಡು ಬಾಗಿಲಲ್ಲಿ ಗೆಸ್ಟ್ ಬರ್ತಾರೆ, ಕಾಯ್ತಾ ಕೂತ್ಕೊಂಡು ಅವ್ರು ಬಂದ ತಕ್ಷಣ ಚಪ್ಪಾಳೆ ಹೊಡ್ಕೊಂಡು ಕೂತಿದ್ದೆ. ನಿಮ್ಮನ್ನೆಲ್ಲ ನೋಡಿದ ತಕ್ಷಣ ನನ್ನ ಸ್ಕೂಲ್ ಡೇಸ್ ನೆನಪಾಯಿತು, ತುಂಬ ಖುಷಿ ಆಯ್ತು ಇಲ್ಲಿಗೆ ಬಂದು. ನಿಮಗೆಲ್ಲರಿಗೂ ತುಂಬ ತುಂಬ thanks. ನೀವೆಲ್ಲ ಚೆನ್ನಾಗಿ ಓದಿ ಸ್ಕೂಲ್ಗೆ ಒಳ್ಳೆ ಹೆಸರು ತೊಗೊಂಬನ್ನಿ, ಜಾಸ್ತಿ ಮಾರ್ಕ್ಸ್ ತಗೊಳ್ಳಿ. ಮತ್ತು ಮುಂದಿನ ವರ್ಷ ಫಂಕ್ಷನ್ ಆದಾಗ ಕರೀರಿ, ನಾನು ಬರ್ತೀನಿ, ಓಕೆನಾ?
ನಿಮ್ಮೆಲ್ಲ ಜೊತೆ ನನಗೊಂದು ಫೋಟೋ ಬೇಕು, ಫೋಟೋ ತಗೊಳ್ಳೋಣ ಒಂದು ಸ್ಕೂಲ್ ಕಳ್ಸ್ಕೊಡ್ತೀನಿ ನಾನು ಪೋಸ್ಟಲ್ಲಿ. ಈ ಸಲ ನಡೆಯೋಕ್ಕಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ನೀವು ತೊಗೊಂಬಂದಿಲ್ಲ, ಹಾಗೆ ಬಂದಿದ್ದೆ. ನೀವು ಓದ್ತೀರ ಅಂತ ಗೊತ್ತಿರಲಿಲ್ಲ. ಓದ್ತೀರಿ ಅಂತ ಅಂದರೆ ಎಲ್ಲ ಬುಕ್ಕು ಎರಡೆರಡು ಸೆಟ್ಟು ಸ್ಕೂಲ್ ಕಳ್ಸ್ಕೊಡ್ತೀನಿ. ಓದಬೇಕು ನೀವು ಅಷ್ಟೆ. ಹಾಂ, ಓದಿ ಚೆನ್ನಾಗಿ ಒಳ್ಳೆ ಹೆಸರು ಮಾಡಿ. ಆಮೇಲೆ ಕತೆ ಕತೆ ಬರೀಬೇಕು, ಕವನ ಬರೀಬೇಕು ಅಂತ ಏನಾದ್ರು ಅನ್ಸಿದ್ರೆ ಜಾಸ್ತಿ ಓದಿ. ಮೊದಲು ನೀವು ಜಾಸ್ತಿ ಪೇಪರ್ ಓದಿ, ದಿನ ಪೇಪರ್ ಬರುತ್ತೆ. ಆಮೇಲೆ ಮುಖ್ಯ ಮಕ್ಕಳಿಗೆ ನಿಮಗೆಲ್ಲ ತುಂಬ ಮುಖ್ಯವಾಗಿ ಹೇಳಬೇಕು ಅಂದರೆ ಟಿ ವಿ ನೋಡೋದು ಕಡಿಮೆ ಮಾಡಿ. ಜಾಸ್ತಿ ಟಿ ವಿ ನೋಡ್ತೀರಿ ಅಂತ ಅಂದರೆ ಬರೆಯೋಕ್ಕಾಗಲ್ಲ. ಯೂಟ್ಯೂಬ್ ನೋಡ್ತೀರಿ ಅಂದರೆ, ರೀಲ್ಸ್ ನೋಡ್ತೀರಿ ಅಂದರೆ, ರೀಲ್ಸ್ ನೋಡಿ ಡ್ಯಾನ್ಸ್ ಮಾಡ್ಬೋದು ಅಷ್ಟೇ ಅಲ್ವಾ, ಬರೆಯೋಕ್ಕೆ. ಟಿ ವಿ ನೋಡೋದು ಕಡಿಮೆ ಮಾಡಿ, ಬುಕ್ ಓದೋದು ಜಾಸ್ತಿ ಮಾಡಿ. ಜಾಸ್ತಿ ಪೇಪರೇ ಓದಿ ಪರವಾಗಿಲ್ಲ, ಜಾಸ್ತಿ ಓದ್ತಾ ಇದ್ದರೆ ನಿಮಗೆ ಭಾಷೆ ಯಾವ ಥರ ಬಳಸಬೇಕು ಅಂತ ಗೊತ್ತಾಗುತ್ತೆ.